ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್.
ಮಳ್ಳನ ಕಂಡು ಮಳ್ಳು ಟ್ಯಾ ಅಂದಿತ್ತಂತ. ಮುಂದೆ ಹೋಗಿ ಕೇಳ್ದ, ಅಣ್ಣಾರ ಅಳ್ತೀರಲ್ಲ ಯಾಕ? ಏ ಅವ್ರು ಅಳ್ಳಾಕತ್ತೀರಿ, ನಾವು ಅಳ್ಳಾಕತ್ತಿ. ಯಾರಿಗೆ ಕೇಳಿದ್ರು ಇದೆ. ಅವ ಕೊನೆಗೆ ಮಗ್ಗಲ ಮನೆಯವರಿಗೆ ಖರೆ ಹಕ್ಕಿಕತಿ ಗೊತ್ತಿರ್ತದ. ಮಗ್ಗಲ ಮನೆಯವ್ರಿಗೆ ಬಂದು ಕೇಳ್ದ, ಅಣ್ಣ ಇಡೀ ಊರಿಗೂರೇ ಅಳ್ಳಾಕತ್ತಿ ಅದಲ್ಲ, ಆಗಿದ ಅನಾಹುತರ ಏನು ಹೇಳು, ಮನುಷ್ಯನಿಗೆ ಕಷ್ಟ ಬರ್ಲಾರ್ದೇನು ಮರಕ್ಕೆ ಬರ್ತಾವ, ಜರ ಸಮಾಧಾನ ಮಾಡ್ಕ, ಏನಾಗ್ಯದ ಹೇಳು ಅಂದು. ಆ ಮಗ್ಲ ಮನೆಯವನಿಗೆ ಗೊತ್ತಿಲ್ಲ, ಅವ್ರು ಅಳ್ಳಾಕತ್ಯಾರಂತ ನಾವು ಅಳ್ಳಾಕತ್ತೀವಿ ಅಂದು. ಅವು ಕೊನೆಗೆ ಯಾರ ಮನ್ಯಾಗ ಹತ್ತಿದ್ರಲ್ಲ ಅವ್ರ ಮನ್ಯಾಗ ಮಕ್ಕಳಿಗೆ ಬಂದು ಕೇಳ್ದವ ಹಿರಿಯ, ಯಪ್ಪ ನಿಮ್ಮ ಸಲುವಾಗಿ ಊರು ಅಳ್ಳಾಕತ್ತಿ ಅದ, ಏನಾರ ಆಗ್ಯದಾರ ಹೇಳಲೇ ತಮ್ಮ ಅಂದ. ಏ ನನಗೂ ಗೊತ್ತಿಲ್ಲರಿ, ನಮ್ಮ ಅವ್ವ ಅಪ್ಪ ಅಳ್ಳಾಕತ್ತಿದ್ರು ನಾನು ಅಳ್ಳಾಕತ್ತೀನಂತದು. ಕೊನೆಗೆ ಹೋಗಿ ಆ ಯಜಮಾನ್ ರಟ್ಟಿ ಹಿಡಿದು ಕೇಳ್ದ, ಎಣ್ಣ ನೀ ಜರ ಅಳೋದು ನಿಲ್ಲಿಸು, ಏನು ಅನಾಹುತ ಆಗ್ಯದ ಹೇಳು, ಸಮಾಧಾನ ಮಾಡ್ಕ, ಕಷ್ಟ ಇರದೆ ಏನು ಸಮಾಧಾನ ಮಾಡ್ಕ, ಏನು ಅನಾಹುತ ಆಗ್ಯದ ಹೇಳು, ಜರ ಮನಸ್ಸು ಹಗುರ ಮಾಡ್ಕೋ ಅಂತ ಇವ್ರು ಕೇಳು. ಏನು ಸಮಾಧಾನ ಮಾಡ್ಕ, ಏನಾಗ್ಯದ ಹೇಳು ಅಂದಗಳಿಗೆ ಅವ ಅಂದ, ಏನಿಲ್ಲ, ಈ ಪತ್ರ ನೋಡದೆ ಅಳು ಬತ್ತಂದವ. ಅಲ್ಲಲ್ಲಿ ಪತ್ರ ನೋಡದೆ ಅಳು ಬರಾಕ ಏನು ಕಾರಣ ಅದ, ಅದ್ರಾಗ ಏನು ಬಂದದ? ಏನಿಲ್ಲ, ನಾ ಹಿಂದಕ್ಕೆ ಸಾಲಿ ಕಲಿಬೇಕಾದ್ರೆ ನಮ್ಮ ಮಾಸ್ತರ ನನಗೆ ಪಾಟ್ಯಾಗ ಅ ಅಂಥೇಳಿ ಇಂಥ ದೊಡ್ಡದು ಹಾಕಿ ಕೊಡ್ತಿದ್ರು. ಈ ಪತ್ರದಾಗ ಅ ಅನ್ನೋದು ಇಟ್ಟು ಸಣ್ಣ ಬರ್ದಾರ, ಇದು ಎಷ್ಟು ಸ್ವರ್ಗ್ಯದಲ್ಲ ಅಂತ ಅಳ್ಳಾಕತ್ತಿದ್ನಂತವ. ಇವ ಮಗ ಅದಕ್ಕೆ ದಪ್ಪ ಮಾಡವನಿವ ಇನ್ನ. ನಾ ಇದು ನಿಮ್ಗೆ ಯಾಕೆ ಹೇಳಿದೆ ಅಂದ್ರೆ, ತಿಳುವಳಿಕೆ ಇರಲಿಲ್ಲ ಅಂದ್ರೆ ಅವ್ರು ಮಾಡ್ಯಾರಂತ ನಾವು ದೇವರು ಮಾಡೋದು, ಅವ್ರು ಮಾಡ್ಯಾರಂತ ನಾವು ಮಾಡೋದು, ಬರೀ ನಮ್ಮ ಜನಾಂಗ ಹೆಂಗಾಗ್ಯದಂದ್ರೆ ತಿಳುವಳಿಕೆ ಇಲ್ಲದಕ್ಕೆ ಬಹಳ ಹಾಳಾಲಕತ್ತೀವಿ ನಾವು. ಇವತ್ತು ಎಷ್ಟೋ ನಮ್ಮ ಹಳ್ಳಿಗಾಡಿನಲ್ಲಿ ಪುನಃ ಮುಂಬೈಗೆ ಹೋಗೋದ, ಬಂದು ಸಾವಿರಾರು ಹತ್ತತ್ತು ಸಾವಿರ ದೇವರುಗಳಿಗೆ ಖರ್ಚು ಮಾಡೋದ, ಮತ್ತು ದುಡ್ಯಾಕೆ ಹೋಗೋದು. ದೇವರುಗಳ ಈ ಭಾವ ನಮಗೆ ಎಲ್ಲಿನೂ ಕೇಳಿಲ್ಲ, ಅದಕ್ಕೆ ಹೇಳಾಕತ್ತಿ. ಅದಕ್ಕೆ ಇಲ್ಲಿ ನಮ್ಮ ಶರಣರ ಹತ್ತಿರ ದೇವರುಗಳ ಬಗ್ಗೆ ಭೇದ ಭಾವ ಇಲ್ಲನಕ್ಕ ನಮ್ಮ ಶರಣರ ಕಲಬುರಗಿಯ ಬಂದೇ ನಮಾಜ್ ದರ್ಗಾಕ್ಕೆ ಹೋಗ್ತಾರೆ. ಶರಣರ ಬಂದೇ ನಮಾಜ ದರ್ಗಾಕ್ಕೆ ಹೋದಾಗ ಅಲ್ಲಿಯ ಕೆಲವು ಮಹಮ್ಮದೀಯರು ಅವತ್ತು ಏನು ಕಾರ್ಯಕ್ರಮ ಅದ ಅಂದ್ರೆ ಗಂಧಲೇಪನ ಕಾರ್ಯಕ್ರಮ ಅದ ಅವತ್ತವ್ರು. ಆ ಮಹಮ್ಮದೀಯ ಬಂಧುಗಳಲ್ಲಿ ಇದೊಂದು ಹಬ್ಬ, ಗಂಧಲೇಪನ ಮಾಡೋದು.
ಆ ಗಂಧಲೇಪನ ಮಾಡೋ ಹಬ್ಬದ ದಿನ ಶರಣರು ಆ ದರ್ಗಾದ ಬಂದೇ ನಮಾಜನ ದರ್ಶನಕ್ಕೆ ಹೋಗ್ಯಾರ. ಈ ಶರಣರು ಬರೋದನ್ನು ನೋಡಿ ಅಲ್ಲೇನು ಗದ್ದಿಗೆಗೆ ಆ ಮಜಾರಕ್ಕೆ ಗಂಧ ಹಚ್ಚಾಕತ್ತಿದ್ರಲ್ಲ, ಅವ್ರು ಏನು ಮಾಡಿದ್ರ, ಶರಣರು ಒಳಗೆ ಬರಂಗದಾರ, ಗಂಧ ಹಚ್ಚೋದು ಯಾರೋ ನೋಡಬಾರ್ದು ಅಂತ ಬಾಗಲ ಮುಚ್ಚಿಬಿಟ್ರು. ಬಾಗಲ ಮುಚ್ಚಿಬಿಟ್ರು. ಬಾಗಲ ಎರೆ ಇವರು ಮುಚ್ಚಾರ. ನಮ್ಮ ಭಾರತೀಯ ಧರ್ಮ ಏನದೆ? ಭಾವೈಕ್ಯತೆಯ ಧರ್ಮ ನಮ್ಮದು. ನಮ್ಮ ಧರ್ಮ ಭಾವೈಕ್ಯತೆಯ ಧರ್ಮ. ಇಲ್ಲೇನು ಕಡಕೋಳ ಮಡಿವಾಳಪ್ಪನ ಶಿಷ್ಯ ಒಬ್ಬ ಬರ್ತಾನೆ, ಚನ್ನೂರಿನ ಜಲಾಲ ಸಾಬ ಅಂತ ಬರ್ತಾನೆ. ಚನ್ನೂರಿನ ಜಲಾಲ ಸಾಬ ಕಡಕೋಳ ಮಡಿವಾಳಪ್ಪನ ಶಿಷ್ಯ ಆಗ್ತಾನೆ. ಖೈನೂರಿನ ಕೃಷ್ಣಪ್ಪ ಬ್ರಾಹ್ಮಣ ಮಡಿವಾಳಪ್ಪನ ಶಿಷ್ಯ ಆಗ್ತಾರೆ. ಕಬ್ಬಲಿಗ ಜನಾಂಗದವನಾಗಿರುವಂಥ ಕಡ್ಲೇವಾಡ ಸಿದ್ದಪ್ಪ ಮಡಿವಾಳಪ್ಪನ ಶಿಷ್ಯನಾಗ್ತಾನೆ. ನೋಡಿ, ಇಲ್ಲಿ ಯಾವ ಜಾತಿ, ಯಾವ ಮತ, ಯಾವ ಪಂಥ ಇದೆ. ಹಿಂಗ ಮಡಿವಾಳಪ್ಪ ನಿಮಗೆಲ್ಲ ಅನುಭವದ ಮಾತು ಹೇಳ್ತೀನಿ ಕೇಳಿ. ಹಿಂಗೆಲ್ಲರೂ ಕುಂತಿದ್ರು. ಈ ಕಡೆ ಚನ್ನೂರು ಜಲಾಲ ಸಾಬ್ ಅದಾನ, ಈ ಕಡೆ ಖೈನೂರು ಕೃಷ್ಣಪ್ಪ ಅದಾನ, ಈ ಕಡೆ ಕಡ್ಲೇವಾಡ ಸಿದ್ದಪ್ಪ ಅದಾನ. ಹಿಂಗೆ ಅನುಭವ ಮಾಡ್ತಿದ್ರು ಮಠದಾಗ. ಮಾಡುವಾಗ ಮಡಿವಾಳಪ್ಪ ಹಿಂಗೆ ಮ್ಯಾಲ ಕುಂತಿದ್ದ, ಎಲ್ಲರೂ ಕೆಳಗೆ ಕುಂತಿದ್ರು. ಮಡಿವಾಳಪ್ಪ ಅವ್ರಿಗೆ ಹೇಳದನಂತ ಒಂದು ಮಾತು, ಏಯ್ ಏ ತಂಗಿ ಸುಮ್ಕುಂದ್ರವ, ನನಗೇನಿರ್ತದೆ ಅಂದರೆ ಒಂಥರ ನೀವು ಶಾಂತ ಕೇಳು ಮೂಡಿತ್ತಂದ್ರೆ ಒಂದು ಜರ ವಿಷಯಗಳನ್ನು ಏನಾರ ಹೇಳಬೇಕು. ಆ ಮಡಿವಾಳಪ್ಪ ಮೂರು ಜನ ಶಿಷ್ಯರಿಗೆ ಹೇಳದನಂತ, ನಾ ಅನ್ನುವ ಅಕ್ಷರದಿಂದ ಒಂದು ಪದ್ಯ ಬರ್ಕೊಂಬರ್ರಿ ಅಂದ. ಅಕ್ಷರ ನಾ ಇರಬೇಕು. ನಾ ಅಂದ್ರ ಅಹಂಕಾರ, ನಾ ಅಂದ್ರ ಸೊಕ್ಕ, ನಾ ಅಂದ್ರ ಧಿಮಾಕ. ಮಡಿವಾಳಪ್ಪ ಏನು ಹೇಳ್ಯಾನ, ನಾ ಅನ್ನುವ ಅಕ್ಷರದಿಂದನ ನೀವು ಪದ್ಯ ಆರಂಭ ಆಗಬೇಕು, ಪದ್ಯ ಆರಂಭ ಆಗಬೇಕು. ಮಾರನೇ ದಿನ ಶಿಷ್ಯರು ಬಂದರು. ಮಡಿವಾಳಪ್ಪ ಹಿಂಗೆ ಗದ್ದಿಗೆ ಮೇಲೆ ಕುಂತಿದ್ದ, ಎಲ್ಲ ಶಿಷ್ಯರು ಹೇಳಾಕತ್ರು. ಆವಾಗ ಈ ಈ ಚನ್ನೂರಿನ ಜಲಾಲ್ ಸಾಬ, ಖೈನೂರಿನ ಕೃಷ್ಣಪ್ಪ, ಕಡ್ಲೇವಾಡ ಸಿದ್ದಪ್ಪ ಮುಂದ್ಗಡೆ ಕೂತಾರ. ಏನು ಪದ್ಯ ಬರ್ಕೊಂಬಂದಿರಪ್ಪ ಓದ್ರಿ ಅಂದ ಮಡಿವಾಳಪ್ಪ. ಆವಾಗ ಶಿಷ್ಯರು ಓದ್ತಾರೆ, ನಾ ನಾ ಅನ್ನುವ ಅಕ್ಷರ ಇರಬೇಕಂತ ಹೇಳ್ಯಾನ. ನಾ ಕಡಕೋಳದ ಗುಲಾಮ, ನಾ ಕಡಕೋಳದ ಗುಲಾಮ, ಸರ್ವರಿಗೆ ಮಾಡ್ತೀನಿ ಸಲಾಮ, ಗುರು ಹಾಕಿ ಕೊಟ್ಟನ ಜಾಗೀರ ಇನಾಮ, ತೆಗಿಬೇಡ ಇನ್ನೊಮ್ಮೆ ನನ್ನ ಹೆಸರ ಹಿಂಗೊಂದು ಬರ್ದವ. ನಾದ ಅಹಂಕಾರ ಇಲ್ಲ, ನಾ ಕಡಕೋಳದ ಗುಲಾಮ.
ಅಲ್ಲೇ ಕಡ್ಲೇವಾಡ ಸಿದ್ದಪ್ಪ ನಿರಕ್ಷರಿ ದನಕಾಯ ಮನುಷ್ಯ, ಅವ ಮಡಿವಾಳಪ್ಪನ ಪ್ರಭಾವಕ್ಕೆ ಒಳಗಾಗಿ ಅವ ಎಂಥ ಪದ್ಯ ಬರ್ಕ ಬರ್ತಾನ ನೋಡಿ. ನಾನೇನು ಬಲ್ಲೆ ನಿಮ್ಮ ಕೂಸಪ್ಪ, ನಾನೇನು ಬಲ್ಲೆ ನಿಮ್ಮ ಕೂಸಪ್ಪ, ಅಂದಿಗೂ ಇಂದಿಗೂ ನಿಮ್ಮ ದಾಸಪ್ಪ, ಅಂಬಿಗರ ಚೌಡಯ್ಯನ ವಂಶಪ್ಪ ಅಂತ ಅವ ಬರ್ಕೊಂಬಂದಿದ್ದ. ಇವ್ರದೆಲ್ಲ ಪದ್ಯ ಕೇಳಿ ಮಡಿವಾಳಪ್ಪಗ ಖುಷಿ ಆಯ್ತು, ಖುಷಿ ಆಯ್ತು. ಹಂಡೆ ಹಾಲು ಕುಡ್ದೊಟ್ಟ ಆನಂದ ಐತ. ಆ ಮಡಿವಾಳ ಕೆಳಗ ಗದ್ದಿಗೆ ಮೇಲಿಂದ ಕೆಳಗೆ ಬಂದ ಅವರನ್ನು ಮ್ಯಾಲ ಕುಂದ್ರಸ್ತಾನೆ. ಯಾರಿಗೆ? ಚನ್ನೂರು ಜಲಾಲ್ ಸಾಬಗ, ಕೈನೂರು ಕೃಷ್ಣಪ್ಪಗ, ಕಡ್ಲೇವಾಡ ಸಿದ್ದಪ್ಪಗ ಗದ್ದಿಗೆ ಮ್ಯಾಲ ಕುಂದರ್ಸಿ ಅಂಗೈಯಾಗ ಕರ್ಪೂರ ಹಚ್ಕೊಂಡ ಮಂಗಳಾರತಿ ಮಾಡ್ತಾನೆ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರುತಿ. ಇದು ಮಡಿವಾಳಪ್ಪಂದು. ಕೊನೆಯ ಲೈನ್ ಹೇಳ್ತಾನೆ, ಜನನ ಮರಣ ವಿರಹಿತ ಜಂಗಮರಿಗೆ ಬೆಳಗಿರಿ. ಇವ್ರು ಯಾರ? ಜನನ ಮರಣ ವಿರಹಿತವಾಗಿರುವಂಥ ಜಂಗಮರಿಗೆ ಕರ್ಪೂರವನ್ನು ಬೆಳಗ್ತಾನೆ ಮಡಿವಾಳಪ್ಪ. ಇತಿಹಾಸ ನಿಮಗೆ ಯಾಕೆ ಹೇಳ್ತೀನಿ, ಇಲ್ಲಿ ಯಾವ ಜಾತಿ ಮತ ಪಂಥ ಇಲ್ಲ ನೋಡಿ. ಮಡಿವಾಳಪ್ಪನ ಪ್ರಭಾವದಿಂದ ಚನ್ನೂರು ಜಲಾಲ ಸಾವ ಆ ಚನ್ನೂರಿನೊಳಗ ಮೂರು ತಿಂಗಳ ಬಸವ ಪುರಾಣ ಹೇಳ್ತಾನೆ ಇತಿಹಾಸದ. ಇವೇನು ಕಟ್ಟು ಕಥೆಗಳಲ್ಲ. ಮಡಿವಾಳಪ್ಪ ನೂರು ನೂರತ್ತು ಐವತ್ತು ವರ್ಷದ ಮನುಷ್ಯ. ಚನ್ನೂರಿನ ಜಲಾಲ ಸಾಬ ಗ್ರಾಮದಾಗ ಪುರಾಣ ಹೇಳ್ತಾನೆ. ಕೆಲವು ಅವರ ಧರ್ಮೀಯರು ಬಂದ್ ಮಾಡ್ತಾರೆ. ಇವನ ಇದು ಹೈದರಾಬಾದ್ ನಿಜಾಮನ ಬಂದಿಖಾನೆಯೊಳಗಿಡ್ತಾರೆ. ಅವಾಗನೂ ಈ ಬಿಡಲಿಲ್ಲ. ಕೊನೆಗೆ ನಿನಗೇನು ಬೇಕು ಅಂತ ಹೈದರಾಬಾದ್ ನಿಜಾಮ್ ಕೇಳಿದ್ರ, ನಾ ಏನು ಬಸವ ಪುರಾಣ ಅರ್ಧಕ್ಕೆ ನಿಲ್ಲಿಸಿ ಬಂದೀನಿ, ನಮ್ಮೂರಾಗ ಹೇಳಾಕ ನೀನು ಹುಕುಂ ಕೊಡಬೇಕು ಅಂತ ಕೇಳ್ತಾನ ಅವನು. ಅದು ದೊಡ್ಡ ಕಥೆ ಇದೆ, ನಾನು ಹೋಗಲ್ಲ. ಕಾರಣ ನಿಮಗೆ ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಯಾವ ಜಾತಿ ಮತ ಪಂಥ ಇಲ್ಲದೆ ಈ ನಮ್ಮ ಶರಣನ ಎಲ್ಲಿಗೆ ಹೋಗ್ಯಾರ? ಗಂಧ ಲೇಪನವನ್ನು ನೋಡಾಕ ಹೋಗ್ಯಾರ. ಅವರು ಬಾಗಿಲವನ್ನು ಮುಚ್ಚಾರ. ಇನ್ನು ಬಾಗಿಲ ಮುಚ್ಚಾರ ಅಂಥೇಳಿ ಶರಣರು ಅಲ್ಲೇ ನಿಂತುಕೊಂಡಾರ. ಯಾವಾಗ ಶರಣ ಅಲ್ಲೇ ನಿಂತುಕೊಂಡಾರ, ಆ ಪ್ರಸಂಗದಾಗ ಆ ಗಳಿಗ್ಯಾಗ ಬಾಗಲ ತೆಗಿತಾರ, ಬಾಗಲ ತೆಗಿತಾರ. ಯಾವಾಗ ಬಾಗಿಲವನ್ನು ತೆಗೆದ್ರೆ ಈ ಶರಣ ಏನ ಅಲ್ಲೇ ನಿಂತಿದ್ದ. ಆ ಮಹಮ್ಮದಿಯರು ಹೊರಗೆ ಬರ್ತಾರೆ. ಬಂದಾಗ ಶರಣ ಆ ಎಲ್ಲ ನಾಲ್ಕು ಜನ ಮಹಮ್ಮದಿಯರಿಗೆ ಹೇಳ್ತಾರೆ. ಏನು ಹೇಳ್ತಾನ? ಯಪ್ಪ, ಇಲ್ಲಿವರೆಗೆ ಮಜಾರಕ್ಕ ಮಜಾರಕ್ಕ ಗಂಧ ಲೇಪನ ಏನು ಮಾಡಿ ಬಂದಿರಲ್ಲ, ಆ ಗಂಧ ಲೇಪನ ಮಾಡುವಾಗ ಆ ಮಜಾರಕ್ಕ ಬಲಗಡೆ ಹೋಗ್ರಿ, ಅಂಗ ಎಗಲ ಗಂಧ ಹತ್ತಿಲ್ಲ ಅಂತ ಹೇಳಿದ್ರಂತು.
ಶರಣರು ಹೊರಗೆ ನಿಂತಾರ, ಬಾಗಲ ಹಾಕಿ ಅವರ ಗರ್ಭಗುಡಿಯಾಗ ಹಚ್ಚಾರ. ಹೊರಗೆ ಬಂದ ಮೇಲೆ ಶರಣ ಹೇಳ್ತಾನ, ಆ ಒಳಗಿರುವ ಮಜಾರಕ್ಕ ಅಂಗ ಎಗಲ ಬಲಗಡೆ ಗಂಧಲೇಪನ ಆಗಿಲ್ಲ. ಗಂಧಲೇಪನ ಆಗಿಲ್ಲ ಅಂದ್ರ ಅವರೆಲ್ಲ ಮೊಹಮ್ಮದಿಯರಂತಾರೆ, ಈತ ಶರಣನ ಭಗವಂತನ ಸ್ವರೂಪಿನೇ, ಇವನು ಅಲ್ಲಾನ ಸ್ವರೂಪಿ ಅನ್ನುವಂಥ ಭಾವಗಳು ಅವರಲ್ಲಿ ಬರ್ತಾವ. ಇವೆಲ್ಲ ನಾ ನಿಮಗೆ ಹೇಳೋದಿಲ್ಲ. ಆರಂಭದೊಳಗೆ ನಾ ಒಂದು ಮಾತು ಹೇಳದ, ಶರಣನ ಪುರಾಣ ಅಂದ್ರೆ ಈ ನೆಲದ ಮ್ಯಾಲ ಹ್ಯಾಂಗೆ ಬದುಕಬೇಕು ಅನ್ನೋದು ಕಲಿಸ್ತದ ನಮ್ಗೆ. ಪವಾಡ ಒಂದು ಕಡೆ ಇರಲಿ, ಪವಾಡ ಸದೃಶ್ಯವಾಗಿ ಒಂದು ಕಡೆ ಇರಲಿ, ಈ ನೆಲದ ಮ್ಯಾಲ ಬಂದೀವಿ ಅಂದ್ರೆ ನಾವೆಲ್ಲ ಹ್ಯಾಂಗೆ ಬದುಕಬೇಕು, ಹ್ಯಾಂಗೆ ಬಾಳ್ವೆ ಮಾಡಬೇಕು, ಹ್ಯಾಂಗೆ ನಮ್ಮ ಬದುಕಿನ ರೀತಿ ರಿವಾಜು ಇರಬೇಕು ಅನ್ನೋದು ಈ ಶರಣನ ಪುರಾಣದೊಳಗೆ ನೋಡ್ಲಿಕ್ಕೆ ಸಿಗ್ತದೆ. ಇಂಥ ಘಟನೆಯನ್ನು ಮಾಡ್ತಾ ಶರಣ ಆ ಯಾವ ಕಲಬುರಗಿಯ ಮಹಾನಗರದೊಳಗೆ ಇರಬೇಕಾದ್ರೆ ಒಂದಿನ ಒಬ್ಬ ಹೆಣ್ಣು ಮಗಳು ಶರಣನ ದರ್ಶನ ಮಾಡ್ಕೊಂಡು ಆ ತನ್ನ ಕಾರ್ಯ ಮಾಡಬೇಕು. ಆ ತಾಯಿ ಒಂದು ದಿನದಾಗ ಎರಡು ವೇಳೆ ಶರಣಪ್ಪರು ದರ್ಶನ ಮಾಡ್ತೀಳಂತ. ಶರಣ ಇದು ಇರುವಾಗ ಅಲ್ಲ, ಅವನ ಗದ್ದಿಗೆಯ ದರ್ಶನ ಮಾಡೋದು ಹೇಳ್ತೀನಿ ನಿಮ್ಗೆ. ಶರಣ ಮಲ್ಲಯ್ಯ ಇವತ್ತಿಗೂ ಅದಾರೆ ಈ ಘಟನೆಗಳನ್ನು ಕೇಳಿದ್ರು ನಾವು. ಆ ಸುಶೀಲೆ ಎನ್ನುವ ಹೆಣ್ಣು ಮಗಳು ಶರಣರ ದರ್ಶನ ಮಾಡ್ಕೊಂಡು ಕಾರ್ಯ ಮಾಡ್ಬೇಕು, ಮತ್ತೊಮ್ಮೆ ಮುಗಿಸಿ ಬರುವಾಗ ಶರಣರ ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ಹೀಗೆ ಇರುವಾಗ ಆ ತಾಯಿ ಹೆಂಗದಾಳೆ ಅಂದರೆ ಭಾಳ ಸುಂದರವಾಗಿರುವಂಥ ಹೆಣ್ಣು ಮಗಳು, ನೋಡಲಿಕ್ಕೆ ಕಣ್ಣ ಮೂಗಿಲೆ ಭಾಳ ಸುಂದರವಾಗಿರುವಂಥ ಹೆಣ್ಣು ಮಗಳು. ಆದರೆ ಆ ಸುಂದರವಾಗಿರುವಂಥ ಹೆಣ್ಣು ಮಗಳ ಮೇಲೆ ಒಂದು ನಾಲ್ಕು ಜನ ಉಡಾಳ ಹುಡುಗರು, ಒಂದು ನಾಲ್ಕು ಜನ ಉಡಾಳ ಹುಡುಗರ ಏನಾದರೂ ಮಾಡಿ ಏನಾದರೂ ಮಾಡಿ ಆ ತಾಯಿಯನ್ನು ಕೆಡಿಸ್ಬೇಕು, ಕೆಡಿಸ್ಬೇಕು, ಆಕೆಗೆ ಏನಾದರೂ ತೊಂದರೆ ಮಾಡಬೇಕು ಅಂತ ಇವರು ಹೊಂಚು ಹಾಕ್ಕೊಂಡು ದಿನಾ ಕಾಯ್ತಿರ್ತಾರೆ. ಆದ್ರೆ ಆ ತಾಯಿಯ ನೇಮ ಶರಣರ ದರ್ಶನ ಹೋಗುವಾಗೊಮ್ಮೆ ಬರುವಾಗೊಮ್ಮೆ. ದರ್ಶನದ ಲಾಭ ಭಾಳ ದೊಡ್ಡದದ ರೀ. ದರ್ಶನಾತ್ ಪುಣ್ಯಂ ಅಂತ ಒಂದು ಮಾತದ. ಇಲ್ಲಿ ನೋಡಿ, ಇಲ್ಲಿ ಬಂದೀರಿ ಅಂದಮೇಲೆ ಎರಡು ಕಿವಿಯೊಳಗೆ ಚಲೋ ಮಾತು ಸಿಗ್ತಾವ, ಮಲ್ಲಯ್ಯನ ದರ್ಶನ ಆಗುತ್ತದ ನಮಗೆ ದರ್ಶನ. ಅದಕ್ಕೆ ಎಲ್ಲ ಲಾಭಕ್ಕಿಂತಲೂ ದರ್ಶನದ ಲಾಭ ಭಾಳ ದೊಡ್ಡದಂತ. ಸುಮ್ಮನೆ ನಿಮಗೆ ತಿಳಿವಂಗೆ ಹೇಳ್ತೀನಿ. ನಾರದ ಪರಮಾತ್ಮನಿಗೆ ಕೇಳಿದನಂತ, ದರ್ಶನದ ಲಾಭ ಅಂದ್ರೆ ಏನು ಅಂತ ಕೇಳದ.
ಆವಾಗ ಪರಮಾತ್ಮ ಅಂದ, ದರ್ಶನದ ಲಾಭ ಏನನ್ನದ ನಾ ಹೇಳಲ್ಲ, ಭೂಲೋಕಕ್ಕೆ ಹೋಗ, ಇಂಥ ಹೊಲದಾಗ ಒಂದು ಬನ್ನಿ ಗಿಡ ಅದ, ಅದ್ರಾಗ ಒಂದು ಓತಿ ಕಾಟದ, ಆ ಓತಿ ಕಾಟಿ ಕೇಳ ದರ್ಶನದ ಲಾಭ ಏನು ಅಂತ ಹೇಳುತ್ತದು. ನಾರದ ಓತಿ ಕಾಟಿಗೆ ಬಂದು ಕೇಳದ, ದರ್ಶನದ ಲಾಭ ಏನು ಅಂತ ಕೇಳದ. ಕೇಳೋದೊಂದೇ ತಡ, ಆ ಗಿಡದಾಗಿರೋ ಓತಿ ಕಾಟ ಕೆಳಗೆ ಬಿದ್ದ ಸತ್ತು ಹೋಗಿ ಬಿಡುತ್ರಿ ಅದು. ಇವ ನಾರದ ಮತ್ತೆ ಹೋದ ಪರಮಾತ್ಮನ ಹತ್ತಿರ, ದರ್ಶನದ ಲಾಭ ಏನು ಅಂತ ಕೇಳಿದರೆ ಆ ಓತಿ ಕಾಟರ ಸತ್ತು ಹೋಯ್ತು. ಅವಾಗ ಪರಮಾತ್ಮ ಅಂದ, ಅದು ಹಿಂಗಾಗ್ಯದಲ್ಲ, ಇವತ್ತ ಒಂದು ಕರು ಹುಟ್ಟ್ಯಾದ, ಇಂಥ ಊರಾಗ ಇಂಥ ಆಕಳ ಇವತ್ತ ಒಂದು ಕರುವಿಗೆ ಜನ್ಮ ಕೊಟ್ಟದ, ಆ ಕರಿಗೆ ಹೋಗಿ ದರ್ಶನದ ಲಾಭ ಏನು ಕೇಳು ಹೇಳುತ್ತದ ಅಂದ. ಮತ್ತು ನಾರದ ಈ ಭೂಲೋಕಕ್ಕೆ ಬಂದ ಅದೇ ಹುಟ್ಟಿರುವ ಕರುವಿಗೆ ಕೇಳ್ತಾನೆ, ದರ್ಶನದ ಲಾಭ ಏನು ಅಂತ. ಯಾವಾಗ ಇದನ್ನು ಕೇಳದ, ಆ ಆಕಳನ ನಾಲ್ಕು ಕರನು ನಾಲ್ಕು ಕಾಲ ಮ್ಯಾಲ ಮಾಡಿ ಸತ್ತು ಹೋಗಿಬಿಡುತ್ತೆ. ನಾರದ ಅಂದ, ದರ್ಶನದ ಲಾಭ ಕೇಳಂದ್ರ ಇವೆಲ್ಲ ಸಾಯಕತ್ತು ಅಲ್ಲ. ಮತ್ತೆ ಹೋಗಿ ಪರಮಾತ್ಮನಿಗೆ ಕೇಳದ, ದರ್ಶನ ಕೇಳದ್ರ ಹೀಗಾಗ್ಯದ. ಅವಾಗ ರಾ ಆ ಪರಮಾತ್ಮ ಅಂದ, ಇಂಥ ಊರೊಳಗ ಇಂಥ ರಾಜ ಅದಾನ, ಆ ರಾಜನ ಹೆಂಡತಿ ಇವತ್ತ ಗಂಡು ಮಗುವಿಗೆ ಜನ್ಮ ಕೊಟ್ಟಾಳ, ಆ ಮಗುವಿಗೆ ಹೋಗಿ ದರ್ಶನದ ಲಾಭ ಏನು ಕೇಳು, ಆ ಮಗು ಹೇಳ್ತದ ಅಂದ. ನಾರದ ಅಂದ, ಓತಿ ಕಾಡು ಸತ್ತಾಗ ಯಾರೂ ಹೊಡೆದಿಲ್ಲ ನನಗೆ, ಕರ ಸತ್ತಾಗ ಯಾರೂ ಹೊಡೆದಿಲ್ಲ, ಮತ್ತೇನ ರಾಜನ ಮಗ ಸತ್ತಾಗ ಬಿಡ್ತಾರೇನಂದ, ನೀ ಹೋಗಿ ಕೇಳಂದ ಪರಮಾತ್ಮ. ನಾರದ ಮತ್ತೆ ಇಲ್ಲಿಗೆ ಬರ್ತಾನ, ಅರಮನೆಗೆ ಬಂದ, ಆ ರಾಜನನ್ನು ಕರೀತಾನೆ, ಇವತ್ತು ನಿಮ್ಮ ಮಗ ಏನು ಜನನವಾಗ್ಯದ, ಆ ಮಗನನ್ನು ಕರ್ಕೊಂಬರ್ರಿ, ನಾನೊಂದು ಮಾತು ಕೇಳೋದದ. ಆ ರಾಜ ಮಗನನ್ನು ಕರ್ಕೊಂಬಂದ. ಈ ನಾರದ ಆ ಮಗುವಿಗೆ ಕೇಳ್ತಾನೆ, ಅವತ್ತೇ ಹುಟ್ಟಿದ ಮಗುವಿಗೆ ದರ್ಶನದ ಲಾಭ ಏನು ಅಂತ ಕೇಳದ. ಕೇಳೋದು ಒಂದೇ ತಡ, ಆ ರಾಜನ ಕೈಯೊಳಗಿರೋ ಮಗು ನಾರದನಿಗೆ ಹೇಳ್ತದ, ಇದರ ಮಾತು ನಿನಗೆ ತಿಳಿದಿಲ್ಲ ಏನು ಇನ್ನೂ ಅಂತಂತದು. ನಾರದ ಅಂದ, ನನಗೆ ಲಾಭ ಏನನ್ನ ತಿಳಿದಿಲ್ಲ. ಆವಾಗ ಮಗು ಹೇಳ್ತದ, ನಾನು ಊತಿ ಕಾಟಿನ ಜನ್ಮದಾಗ ಇದ್ದೆ, ಅವತ್ತು ಬಂದು ನೀ ನನಗೆ ದರ್ಶನ ಮಾಡಿದೆ, ಆ ಊತಿ ಕಾಟಿನ ಜನ್ಮ ಹೋಗಿ ಒಂದು ಗೋಮಾತೆಯ ಹೊಟ್ಟೆಯೊಳಗೆ ನಾ ಹುಟ್ಟಿ ಬಂದೆ, ಅದು ದರ್ಶನದ ಲಾಭನೇ.
ಮತ್ತು ನೀನು ನಾನು ಕರುವಾಗಿದ್ದಾಗ ಮತ್ತೆ ಬಂದು ನನಗೆ ದರ್ಶನವನ್ನು ಕೊಟ್ಟು ಹೊಳ್ಳಿ ನಾ ಕರಾಗಿ ಹುಟ್ಟಿಲ್ಲ, ರಾಜನ ಮಗನಾಗಿ ಹುಟ್ಟೇನಿ, ದರ್ಶನದ ಲಾಭ ಇನ್ನೂ ಏನು ಬೇಕಂತ ಕೇಳ್ತಂತ ಮಗು. ನಾನು ನಿಮ್ಗೆ ಯಾಕೆ ಹೇಳಿದೆ ಅಂದ್ರೆ ದರ್ಶನದ ಲಾಭ ಈ ರೀತಿಯಾಗಿ ಅದ. ಅದಕ್ಕೆ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು ಒಂದು ಮಾತು ಹೇಳ್ತಾರೆ, ಜಂಗಮವೇ ಜಗದ್ಭರಿತನನ್ನು ನೋಡ, ಜಂಗಮವೇ ಜಗದೀಶ್ವರನ ನೋಡ, ಜನನ ಮರಣ ವಿರಹಿತನಾದ ಒಬ್ಬ ಜಂಗಮನ ದರ್ಶನವಾದರೆ ಕೋಟಿ ಲಿಂಗ ದರ್ಶನವಾದಂತೆ ಅಂತ ಹೇಳ್ತಾರೆ. ಯಾರ್ದು? ಜನನ ಮರಣ ವಿರಹಿತನಾಗಿರುವಂಥ ಒಬ್ಬ ಯೋಗ್ಯ ಜಂಗಮನ ದರ್ಶನ ಆದ್ರೆ ಕೋಟಿ ಲಿಂಗ ದರ್ಶನ ಮಾಡಿದ್ರೆ ಏನು ಪುಣ್ಯ ಬರ್ತದ? ಒಬ್ಬ ಜಂಗಮನ ಪಾದಕ್ಕೆ ಹಣೆ ಹಚ್ಚಿದ್ರೆ ಆ ಪುಣ್ಯ ಬರ್ತದೆ, ದರ್ಶನದ ಲಾಭ. ನೋಡಿ, ಇಲ್ಲಿನ ಆ ತಾಯಿ ಹೋಗಾಗೊಮ್ಮೆ ದರ್ಶನ, ಬರುವಾಗೊಮ್ಮೆ ದರ್ಶನ. ಆದ್ರೆ ಆ ಉಡಾಳ ಹುಡುಗರು ಏನಾರ ಮಾಡಿ ಈಕೆಗೆ ತೊಂದರೆ ಪಡಿಸ್ಬೇಕು, ಕಷ್ಟ ಮಾಡ್ಬೇಕನ್ನೋದು ಆ ಹುಡುಗರ ಗುಣ. ಹೀಗಿರುವಾಗ ಒಮ್ಮೊಮ್ಮೆ ನಾವು ಈ ಮನುಷ್ಯನ ಬೆನ್ನು ಹತ್ತಿ ಹೋದೇವಂದ್ರೆ ಈ ಮನಸ್ಸು ಏನು ಮಾಡ್ತದೋ ಗೊತ್ತಾ ಇರಲ್ಲ. ಮನುಷ್ಯ ಮನುಷ್ಯನ ಬೆನ್ನು ಹತ್ತಿ ಹೋದೇವಂದ್ರೆ ಈ ಮನಸ್ಸು ಏನು ಮಾಡ್ತದೋ ಗೊತ್ತಿಲ್ಲ. ನಿಮಗಲ್ಲ, ಎಂತೆಂಥ ಮಹಾತ್ಮರಿಗನ ಈ ಮನಸ್ಸು ಒಮ್ಮೊಮ್ಮೆ ಅಳಿಗಾಡ್ಸ್ಯಾದ. ನಾನು ಹೇಳೋದ ನೆನಪಿಡ್ರಿ, ಎಂಥವರನ್ನ ಈ ಮನಸ್ಸು ಅಳಿಗಾಡಿಸ್ತ. ಕಡಕೋಳ ಮಡಿವಾಳಪ್ಪ ಭಿಕ್ಷಾಂದೇಹಿ ಅಂತ ಹೋಗಿದ್ದ. ಆ ಮನೆಯ ಹೆಣ್ಮಗಳ ಒಂದು ರೊಟ್ಟಿ ರೊಟ್ಟಿ ಮ್ಯಾಲ ಒಂದು ಎಣಗಾಯಿ ಬದನಿಕಾಯಿ ಹಚ್ಚಿ ಮಡಿವಾಳಪ್ಪಗೆ ನೀಡಿದಳು. ಅದನ್ನು ತಂದು ಮಠದಾಗ ಉಂಡ ಮಡಿವಾಳಪ್ಪ ಉಂಡ ಮ್ಯಾಲ ಆ ಬದನೆಕಾಯಿ ಸಾಕಾಗಲಿಲ್ಲ ಅವನಿಗೆ, ಇನ್ನೊಂದು ಬೇಕನ್ನಿಸ್ತು. ಎಂಥವ್ರಿಗೆ ಮನಸ್ಸು ಹೆಂಗೆ ಒಯ್ತದ ಹೇಳ್ತೀನಿ ನೀವು. ಅದನ್ನು ಮತ್ತೆ ಭಿಕ್ಷಾಂದೇಹಿ ಅಂದ, ಮತ್ತೊಂದು ಎಣಿಗಾಯಿ ಬದನೆಕಾಯಿ ನೀಡಿದಳು, ಮತ್ತೆ ಬಂದು ಉಂಡ, ಮತ್ತೆ ತೃಪ್ತಿ ಆಗಲಿಲ್ಲ. ಸುಮಾರು ಹತ್ತೆಂಟು ಸಲ ಭಿಕ್ಷಾಂದೇಹಿ ಅನ್ನಬೇಕು. ಒಬ್ಬ ಮಹಾಜ್ಞಾನಿ, ಸಗರನಾಡಿನ ಶಿಖರ ಅಂಥ ಮಡಿವಾಳಪ್ಪ ಅಂತ ಮಡಿವಾಳನಿಗೆ ಈ ಮನಸ್ಸು ಹೆಂಗೆ ಅಳಿಗಾಡಿಸ್ತ, ಮತ್ತೆ ಹೋಗಿ ಭಿಕ್ಷಾಂದೇಹಿ ಅಂದ. ಆ ಮನೆಯ ಹೆಣ್ಮಗಳ ಅಂದಳ, ಯಪ್ಪ ನಾನು ಗಡಿಗ್ಯಾಗ ಎಟ್ಟು ಬದನೆಕಾಯಿ ಮಾಡಿ ಹಾಕಿದ್ದೆ, ಎಲ್ಲನೂ ನಿಮಗ ನೀಡೀನಿ, ಈಗೇ ಗಡಿಗೆನ ಪಾತ್ರೆನ ತೊಳೆದಿಟ್ಟೀನಿ ಇಲ್ಲ ಅಂತ ಹೇಳಿದ್ರು. ಇವ ಮಠಕ್ಕೆ ಬಂದ, ಮನಸ್ಸಿಗಂದ, ನಿನಗೆ ಬದನೆಕಾಯಿ ಬೇಕಿಲ್ಲ ಅಂದ ಮನಸ್ಸಿಗೆ. ನಿನಗೆ ಬದನೆಕಾಯಿ ಬೇಕಲ್ಲ ಅಂದ. ಹೋಗಿ ಮಠದ ಮಗ್ಗಲ ಹೊಲ, ಹೊಲದಾಗ ಬಾವಿ ತೋಡ್ದ, ಬಾವಿ ತೋಡ್ದ.
ಬಾವಿ ತೋಡಿ ಬದನಿ ಅಗಿಗಳನ್ನು ಹಚ್ಚದ, ಬದನಿಕಾಯಿ ಬೆಳೆದ, ಬುಟ್ಟಿಗಟ್ಟಲೆ ಬದನಿಕಾಯಿ ತಂದ, ಬದನಿಕಾಯಿ ಪಲ್ಯ ಮಾಡ್ದ, ಎಣಗಾಯಿ ಮಾಡ್ದ, ತಿನ್ನಾಕ ಚಾಲೂ ಮಾಡ್ದ ಮಡಿವಾಳಪ್ಪ. ಏನು ತಿಂದ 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 ಎಷ್ಟು ತಿನ್ನಾಕ ಸಾಧ್ಯ ಅದ? ನಾಲ್ಕಲ್ಲದ ಎಂಟು ತಿಂದ ಮ್ಯಾಲ ಮನಸ್ಸ ವಾಲ್ಯ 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 ನಾಕತ್. ಅವಾಗ ಅವ ಅಂದ, ಏ ಹುಚ್ಚುಕೋಡಿ, ಯಾರ್ದಾರ ಮನ್ಯಾಗ ಮಾಡಿದ್ದ ಬೇಕು ಬೇಕಂತಿದ್ದೆಲ್ಲ, ಈಗ ತಿನ್ನು ಈಗ ತಿನ್ನು ಅನ್ಬೇಕ, ವಾಂತಿ ಮಾಡ್ಕೋಬೇಕು. ಕೊನೆಗೆ ಮನಸ್ಸಿಗೆ ಹೇಳ್ದ, ಮಾಡಿ ಉಣ್ಣು ಬೇಕಾದಷ್ಟ, ಮಾಡಲಾರದೆ ಉಣ್ಣು ನೀಡಿದಷ್ಟು ಅಂತ ಮನಸ್ಸಿಗೆ ಹೇಳ್ದನಂತ. ನಾ ಈ ಇತಿಹಾಸಗಳನ್ನೆಲ್ಲ ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ಮನಸ್ಸು ನಮ್ಮ ನಿಮ್ಮಂಥವ್ರದಲ್ಲ, ಆ ಮಹಾತ್ಮರನ್ನು ಒಮ್ಮೆ ಅಳಿಗಾಡಿಸ್ಯಾದ ಅಳಿಗಾಡಿಸ್ಯಾದ ಅಂತ. ಶರೀಫನಂತ ಶರೀಫನಿಗೆ ಆ ಹೆಣ್ಣು ಮಗಳ ಮನಿ ಬೆನ್ನ ಹತ್ತಿ ಹೋಗುವಂಗ ಮಾಡ್ತ. ದೊಡ್ಡ ಇತಿಹಾಸ ಇದು. ಶರೀಫ ಮಹಾಜ್ಞಾನಿ. ಆ ಹೆಣ್ಣು ಮಗಳ ಬರೇ ಒಂದೀಟು ಕೊಡ ಹೊರ್ಸ ಅಂದಳು. ಕೊಡ ಹೊರ್ಸುವಾಗ ಆ ತಲೆಯ ಮೇಲಿನ ಶರಗ ಜಾರ್ತದ, ಎದಿ ನೋಡ್ತಾನ, ಆ ಹೆಣ್ಣು ಮಗಳ ಮನಿಗೆ ಹೋಗ್ತಾನೆ ಶರೀಫ್. ಆ ಹೆಣ್ಣು ಮಗಳನ್ನು ಮೋಹಕ್ಕೆ ಒಳಗಾಗ್ತಾನೆ. ಆದರೆ ಅವ ಹೆಂಗ ಮೋಹ ತೀರ್ಸ್ಕೊತಾನ? ಆ ಮನಿ ಯಜಮಾನ ಕಡೆಯಿಂದ, ಆ ಸೊಸಿ ಕಡೆಯಿಂದ ಇದು ದೇಹ ಇದನ್ನು ಬಯಸ್ಯಾದ, ಇದಕ್ಕೆ ಹೊಡಿ ಅಂತ ಹೇಳಿ ಬರಕೋಲು ತಗೊಂಡ ಆ ಹೆಣ್ಣುಮಗಳ ಕಡೆಯಿಂದ ಶರೀಫ ಮೈ ತುಂಬ ಹೊಡೆಸ್ಕೊತಾನೆ, ಮೈ ತುಂಬ ಹೊಡೆಸ್ಕೊತಾನೆ. ಇಲ್ಲಿ ಏನು ಏಟು ಇವನಿಗೆ ಬಿದ್ರ ಗೋವಿಂದ ಭಟ್ಟ ಏನ ನಮ್ಮ ಶಿಷ್ಯ ಮಡಿಯಾಗಿ ಬರ್ತಾನ ಅಂತ ಏನು ಮಠದಾಗಿದ್ದ, ಆ ಪೆಟ್ಟುಗಳು ಅಲ್ಲಿ ಅವನಿಗೂ ಬೀಳ್ತಿದ್ದು ಅಂತ ಗುರುವಿಗೂ. ನಾನು ಯಾಕೆ ಹೇಳದೆ, ಈ ಮನಸ್ಸ ಅಳಿಗಾಡಿಸ್ತದೆ, ಎಲ್ಲರಿಗೂ ಅಳಿಗಾಡಿಸ್ತದೆ. ಹಂಗೆ ಇಲ್ಲಿನ ಸಾಮಾನ್ಯವಾಗಿ ಇವ್ರ ಮನಸ್ಸ ಆ ತಾಯಿ ಮೇಲಾಗಿ ಆ ತಾಯಿಯನ್ನು ಒಂದು ದಿನ ಮುಟ್ಟಿಕ್ ಹೋಗ್ಯಾರ, ಮುಟ್ಟಲಿಕ್ಕೆ ಹೋಗ್ಯಾರ. ಈ ನಾಲ್ಕು ಜನ ಉಡಾಳ್ರು ಆ ತಾಯಿಯ ರಟ್ಟೆಯನ್ನು ಹಿಡಿದ ಮುಟ್ಟುತ್ತಾರ. ಆ ಹೆಣ್ಮಗಳಂತಾಳೆ, ಯಪ್ಪ ನಾ ನಿಮ್ಮ ತಂಗಿ, ನಾ ನಿಮ್ಮ ಅಕ್ಕ, ನಾ ನಿಮ್ಮ ತಾಯಿ ಇದ್ದಂಗ ಜರ ನೋಡ್ರಿ ಅಂತ ಕೇಳಿದಳು. ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ಅಂತ ಒಂದು ಮಾತದ. ಅತಿ ನೀ ಹಸಿವ್ಯಾದವನಿಗೆ ಹಳಸಿದ್ದು ಬಿಸಿದ್ದು ತಿಳಿಯಲ್ಲಂತ. ಅತಿ ನಿದ್ರಿ ಬಂದವನಿಗೆ ಹಾಸಿಗೆನ ಬೇಕ ಪಲ್ಲಂಗ ಬೇಕು ಅಂತಿಲ್ಲಂತ. ಅತಿಯಾಗಿ ಕಾಮದ ಮೋಹಕ್ಕೆ ಒಳಗಾಗಿದ್ರ ಅವ ಭಯ, ನಾಚಿಕೆ, ಲಜ್ಜ ಎಲ್ಲ ಬಿಟ್ಟಿರ್ತಾನಂತ. ಹಂಗ ಇವ ಎಲ್ಲವನ್ನ ಬಿಟ್ಟು ಅವ್ರಿಗೇನು ಮುಟ್ಲಿಕ್ಕೆ ಹೋಗ್ಯಾರ, ತಾಯಿ ಬೇಡಿಕೋತಾಳ, ಯಪಾ ಬ್ಯಾಡ ಯಪಾ ಬ್ಯಾಡ ಅಂತಾಳೆ. ಈ ನಾಲ್ಕು ಜನ ಉಡಾಳ ಹುಡುಗರು ಕೇಳಲಿಲ್ಲ. ಯಾವಾಗ ತಾಯಿಯನ್ನು ಮುಟ್ಟಲಿಕ್ಕೆ ಹೋದಳು, ಆ ತಾಯಿ ಶರಣನ ಪ್ರಾರ್ಥನೆಯನ್ನು ಮಾಡ್ತಾ, ಆ ಶರಣರಲ್ಲಿ ಬೇಡ್ತಾಳ. ಆಳಿನ ಅಭಿಷ ಆಳಿನ ಅಭಿಮಾನ ಅರಸನಿಗೆ, ತಾಳಿಯ ಅಭಿಮಾನ ಕಟ್ಟಿದ ಗಂಡನಿಗೆ, ಜೋಳಿಗೆ ಅಭಿಮಾನ ಕೊಟ್ಟ ಗುರುವಿಗೆ, ಎನ್ನನ್ನ ಕಾಯಿ ಎನ್ನನ್ನ ಕೊಲ್ಲ ಶರಣ ಎಲ್ಲ ನಿನ್ನದೇ ಅಂದಾಗ ಶರಣನೇ ಬಂದ ಆ ತಾಯಿಯ ಮಾನವನ್ನು ಕಾಪಾಡ್ತಾನೆ ಅನ್ನುವಂಥ ಕಥೆಯನ್ನು ನಾವು ಕೇಳ್ತೀವಿ. ನೋಡಿ, ತಾಯಿಯ ಮಾನವನ್ನು ಶರಣ ಬೇರೆ ರೂಪದೊಳಗ, ಅಲ್ಲಿ ಕಥೆ ಹೇಗಿದೆ ಅಂದರೆ ಪೊಲೀಸನ ವೇಷೆಯೊಳಗೆ ಬಂದ ಶರಣ ಆ ತಾಯಿಯ ಮಾನವನ್ನು ಕಾಪಾಡಿದ ಅಂತ ಕಥೆಯನ್ನು ಕೇಳ್ತೀವಿ. ನಮ್ಮ ಶರಣನನ್ನು ಯಾರು ನಂಬ್ಯಾರ, ಯಾರು ಸ್ಮರಣೆ ಮಾಡ್ಯಾರ, ಯಾರು ಶರಣನ ನಾಮಸ್ಮರಣೆಯನ್ನು ಮಾಡ್ಯಾರ, ಅವರನ್ನು ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ ಹತ್ತು ಹಲವು ಕಥೆಗಳನ್ನು ನಾವು ನೀವುಗಳೆಲ್ಲ ನಿತ್ಯ ನೋಡ್ತಾ ನೋಡ್ತಾನೆ ಹೊರಟೀವಿ.